ಎರಡು ಸಾವಿರದ ಹದಿನೇಳನೇ ಸಾಲಿನ Navodaya ಪ್ರವೇಶ ಪರೀಕ್ಷೆಯ ಗಣಿತ ವಿಭಾಗದ ವಿವರಣೆ ಇಂದಿನ ತರಗತಿಯಲ್ಲಿ ನೋಡೋಣ. ಆನ್ಲೈನಲ್ಲೂ ಸಹ ನಮ್ಮನ್ನು ಯಾರ್ಯಾರು ನೋಡ್ತಿದ್ದೀರಿ, ನಿಮಗೆ ಯಾವುದೇ ರೀತಿ ಸಮಸ್ಯೆಗಳಿದ್ರೆ, ಡೌಟ್ಗಳಿದ್ರೆ ಅದನ್ನು ಮಾರ್ಕ್ ಮಾಡಿ ನಮಗೆ ವಾಟ್ಸಪ್ ಮೂಲಕ ಕಳಿಸ್ಬೋದು. ಅದರ ವಿವರಣೆ ನಾವು ಆನ್ಲೈನ್ ಕ್ಲಾಸಲ್ಲಿ ಕೊಡ್ತೇವೆ, ರೈಟ್? ಸೊ ಮೊದಲನೇ ಪ್ರಶ್ನೆ ನಿಮಗೆ ಈ ರೀತಿ ಇತ್ತು: ಕೆಳಗಿನವುಗಳಲ್ಲಿ ಯಾವುದು ಎಂಟು ಮತ್ತು ಹನ್ನೆರಡು ಎಂಬ ಸಂಖ್ಯೆಗಳ ಮೊದಲ ಮೂರು ಸಾಮಾನ್ಯ ಗುಣಿತ ಅಥವಾ ಅಪವರ್ತ್ಯಗಳಾಗಿದ್ದಾವೆ? ಸಾಮಾನ್ಯ ಅಪವರ್ತ್ಯಗಳು, ಸಾಮಾನ್ಯ ಅಪವರ್ತ್ಯಗಳು, ಮೊದಲ ಮೂರು ಸಾಮಾನ್ಯ ಅಪವರ್ತ್ಯಗಳು. ಅಪವರ್ತ್ಯ ಅಂದರೆ ಅದರ ಮಗ್ಗಿ, ಅದರ ಗುಣಕ, ಗುಣಿತ, ನಾನಾ ಅರ್ಥ, ನಾನು ಅಲ್ಲ ಒಂದೇ ಅರ್ಥ ನಾನಾ ಪದಗಳನ್ನು ಕೊಡು, ಒಂದೇ ಅರ್ಥವನ್ನು ಕೊಡುವ ನಾನಾ ಪದಗಳಿದ್ದಾವೆ. ಸೊ ಎಂಟರ ಅಪವರ್ತ್ಯಗಳು ನಿಮಗೆ ಗೊತ್ತಿದ್ದಾವೆ. ಎಂಟೊಂದ್ಲೆ ಎಂಟು, ಎಂಟೆರಡು ಹದಿನಾರು, ಎಂಟು ಮೂರಲೆ ಇಪ್ಪತ್ನಾಲ್ಕು, ಎಂಟು ನಾಲ್ಕಲೆ ಮೂವತ್ತೆರಡು, ಎಂಟೈದಲೆ ನಲವತ್ತು, ಎಂಟು ಎಂಟಾರಲೆ ನಲವತ್ತೆಂಟು, ಎಂಟೇಳಲೆ ಎಂಟು ಎಂಟೊಂಬತ್ತಲೆ. ಅಲ್ಲಿವರೆಗೂ ಹೋಗ್ಬೇಕಾದ ಅವಶ್ಯಕತೆ ಬರಲ್ಲ ಅಂತ ನಾನು ಅನ್ಕೋತೀನಿ. ನೋಡೋಣ ಏನಿದೆ ಅಂತ. ಹನ್ನೆರಡರ ಅಪವರ್ತ್ಯಗಳನ್ನು ನಾವು ಪಟ್ಟಿ ಮಾಡಿದರೆ ಹನ್ನೆರಡು ಒಂದಲೇ ಹನ್ನೆರಡು, ಹನ್ನೆರಡು ಎರಡು ಇಪ್ಪತ್ನಾಲ್ಕು, ಹನ್ನೆರಡು ಮೂರಲೆ ಮೂವತ್ತಾರು, ಹನ್ನೆರಡು ನಾಲ್ಕಲೆ ನಲವತ್ತೆಂಟು, ಹನ್ನೆರಡು ಐದಲೆ ಅರವತ್ತು, ಹನ್ನೆರಡು ಆರಲೆ ಓ ಹೋಗಬೇಕಾಗತ್ತೆ. ಹಾಂ, ಇಲ್ಲಿ ಐವತ್ತಾರರ ನಂತರ ಅರವತ್ತ್ನಾಲ್ಕು, ಅದರ ತದನಂತರ ಎಪ್ಪತ್ತೆರಡು. ಸಾಮಾನ್ಯ ಅಪವರ್ತ್ಯ ಅಂದರೆ ಸಾಮಾನ್ಯ ಅಂದರೆ ಅಲ್ಲೂ ಸಹ ಇರಬೇಕು ಉಪಸ್ಥಿತಿಯಲ್ಲಿ, ಈ ಒಂದು ಅಪವರ್ತ್ಯಗಳಲ್ಲೂ ಅದರ ಉಪಸ್ಥಿತಿ ಇರಬೇಕು. ಅಂತಹ ಅಪವರ್ತ್ಯಗಳು ಯಾವ್ಯಾವಿದ್ದಾವೆ? ಇಪ್ಪತ್ನಾಲ್ಕು, ನಲವತ್ತೆಂಟು ಮತ್ತು ಇವೇ ತಾನೇ ಮೊದಲ ಮೂರು ಸಾಮಾನ್ಯ ಅಪವರ್ತ್ಯಗಳು, ರೈಟ್? ಸೊ ಇದನ್ನು ಹೊಂದ್ ಹೊಂದಿರತಕ್ಕಂತಹ ಆಯ್ಕೆ ಯಾವುದಿದೆ? Option option A. Option A ಇದಕ್ಕೆ ಸರಿಯಾದ ಉತ್ತರ. ಆಪ್ಷನ್ ಎ ಇದಕ್ಕೆ ಸರಿಯಾದ ಉತ್ತರ. ಒಂದು ವೇಳೆ ಇದನ್ನು ಮಾಡ್ದೇನೆ ನಾವು ಏನಾರ ಮಾಡಬೇಕು ಅಂದಿದ್ರೆ ಎಂಟು ನೋಡ್ರಿ, ಎಂಟು ಹನ್ನೆರಡರ ಮಗ್ಗಿಯಲ್ಲಿ ಬರುತ್ತಾ? ಸಾಮಾನ್ಯವಿದೆಯಾ? ಸಾಮಾನ್ಯವಿಲ್ಲ. ಹನ್ನೆರಡು ಎಂಟರ ಮಗ್ಗಿಲಿ ಉಪಸ್ಥಿತಿ ಇದೆಯಾ? ಸಾಮಾನ್ಯ ಇದೆಯಾ? ಇಲ್ವೇ ಇಲ್ಲ. ಕರೆಕ್ಟಾ? ರೈಟ್. ಇದು ಸ್ವಲ್ಪ ದೊಡ್ಡದನ್ಸಲ್ವಾ, ಬಹಳ ಮುಂದೋಗಿದೆ ಅನ್ಸಲ್ವಾ ಇದು? ಇಷ್ಟು ಸಂಖ್ಯೆಗಳು ಅಂದರೆ ಭಾಳಷ್ಟು, ಬರೀ ಮೂರಲ್ಲ, ಎಷ್ಟೋ ಸಾಮಾನ್ಯ ಅಪವರ್ತ್ಯಗಳನ್ನು ದಾಟ್ಕೊಂಡು ಹೋಗಿದೆ ಅದು. ಹಾಗಾಗಿ ಇದನ್ನು ಸಹ ನೀವು ಎಲಿಮಿನೇಟ್ ಮಾಡ್ಬೋದು. ಈ ಮೂರನ್ನು ಎಲಿಮಿನೇಟ್ ಮಾಡೋ ಮೂಲಕ ನೀವು ಆಪ್ಷನ್ ಎ ಅಂತ ಲೆಕ್ಕ ಮಾಡದೇನೂ ಸಹ ಹೇಳ್ಬೋದು. ಈ ಟ್ರಿಕ್ನ ಬಳಸಿ ಲೆಕ್ಕ ಮಾಡದೆಯೂ ಸಹ ನೀವು ಇದಕ್ಕೆ ಉತ್ತರವನ್ನು ಕೊಡ್ಬೋದು. ಮುಂದಿನ ಪ್ರಶ್ನೆ, ಒಂದು ಎರಡು ನಾಲ್ಕು ಎಂಟು ಹದಿನಾರು ಎಂಬ ಸರಣಿಯಲ್ಲಿ ನಂತರ ಬರುವ ಸಂಖ್ಯೆ ಯಾವುದು? ನಂತರ ಬರುವ ಸಂಖ್ಯೆ ಯಾವುದು? ಏನು ಮಾಡಿದ್ದಾರೆ ಮಕ್ಕಳು ಈ ಸರಣಿಯಲ್ಲಿ? ಈ ಸರಣಿಯಲ್ಲಿ ಏನು ಮಾಡಿದ್ದಾರೆ? ಒಂದಕ್ಕೆ ಎರಡು ಗುಣಿಸಿದ್ದಾರೆ ಅಂತ ಹೇಳೋಣ. ಒಂದೆರಡಲೆ ಎರಡು, ಎರಡಕ್ಕೆ ಎರಡು ಗುಣಿಸಿದ್ರೆ, ನಾಲ್ಕಕ್ಕೆ ಎರಡು ಗುಣಿಸಿದ್ರೆ, ಎಂಟಕ್ಕೆ ಎರಡು ಗುಣಿಸಿದ್ರೆ, ಹದಿನಾರಕ್ಕೆ ಎಂಟು ಎರಡು ಗುಣಿಸ್ತೀನಿ ಅಂದ್ರೆ ಏನಾಗುತ್ತೆ ಅದು? ಆಪ್ಷನ್ ಸಿಂಪಲ್, ಹೌದಾ? ಎರಡೆರಡನ್ನ ಸರಣಿಯಲ್ಲಿ ಗುಣಿಸ್ತಾ ಹೋಗಿದ್ದಾರೆ ನಂತರದ ಸಂಖ್ಯೆಗೆ, ಪ್ರತಿ ನಂತರದ ಸಂಖ್ಯೆಗೆ ಎರಡನ್ನು ಗುಣಿಸ್ತಾ ಹೋಗಿದ್ದಾರೆ. ಸೊ ಹಾಗಾಗಿ ಆಪ್ಷನ್ ಡಿ ಇದಕ್ಕೆ ಸರಿಯಾದ ಉತ್ತರ ಆಗ್ತದೆ. ಮುಂದಿನ ಪ್ರಶ್ನೆ, ಕೆಳಗಿನವುಗಳಲ್ಲಿ ಯಾವುದು ಎರಡು ಪಾಯಿಂಟ್ ನಾಲ್ಕಕ್ಕೆ ಸಮವಾಗಿಲ್ಲ? ಬಹಳ ಜನ ಅವಸರದಲ್ಲಿರ್ತೀರಿ, ಯಾವುದು ಸಮವಾಗಿದೆ ಅಂತ ನೋಡೋಕೆ ಪ್ರಯತ್ನ ಮಾಡ್ತೀರಿ. ಮೊದಲನೇದು ಎರಡನೇದು ಸಿಕ್ಬಿಡುತ್ತೆ ನಿಮಗೆ, ಆಪ್ಷನ್ ಎ ಅಂತ ಹಾಕ್ಬಿಡ್ತೀರಿ, ಆಪ್ಷನ್ ಸಿ ಅಂತ ಹಾಕ್ಬಿಡ್ತೀರಿ. ಕೇಳಿರೋದು ಯಾವುದು ಸಮವಾಗಿಲ್ಲ ಅಂದರೆ ಕೊಟ್ಟಿರೋ ನಾಲ್ಕರಲ್ಲಿ ಮೂರು ಸಮವಾಗಿದೆ, ಒಂದು ಮಾತ್ರ ಏನಾಗಿದೆ? ಸಮವಾಗಿಲ್ಲ. ಸೊ ಆ ರೀತಿ ಸಮವಾಗದೇ ಇರ್ತಕ್ಕಂತಹ ಗೋಕುಲ್, ಆ ರೀತಿ ಸಮವಾಗದೇ ಇರ್ತಕ್ಕಂತಹ ಒಂದು ಸಂಖ್ಯೆ ಯಾವುದು ಅಂತ ನೋಡೋಣ ಬನ್ನಿ. ಎರಡು ಪಾಯಿಂಟ್ ನಾಲ್ಕು ಅಂತ ಇದೆ. ಒಂದು ವೇಳೆ ಇದನ್ನು ಸರಳೀಕರಿಸಿದ್ರೆ ಎರಡು ಪಾಯಿಂಟ್ ನಾಲ್ಕು ಬರುತ್ತಾ? ಹಾಂ, ಎರಡು ಎರಡು ಬೈ ಐದು, ಎರಡು ಪೂರ್ಣಾಂಕ, ಎರಡು ಬೈ ಐದು ಸಮಭಿನ್ನರಾಶಿ ಅಂದರೆ ದಶಮಾಂಶ ಆಗ್ತದೆ. ಅದು ಸಮಭಿನ್ನರಾಶಿ ಯಾವಾಗಲೂ ದಶಮಾಂಶದಲ್ಲಿ ಬರ್ತದೆ. ಎರಡು ಬೈ ಐದು ಅಂದರೆ ಝೀರೋ ಪಾಯಿಂಟ್ ನಾಲ್ಕು ಅಥವಾ ಪಾಯಿಂಟ್ ನಾಲ್ಕು ಈ ಸಂದರ್ಭದಲ್ಲಿ. ಸೊ ಇದು ಎರಡು ಪಾಯಿಂಟ್ ನಾಲ್ಕಕ್ಕೆ ಸಮವಾಗಿದೆ. ಇದು ನಮ್ಮ ಉತ್ತರ ಆಗ್ಲಿಕ್ಕೆ ಸಾಧ್ಯ ಇಲ್ಲ. ಯಾಕೆಂದರೆ ನಮಗೆ ಸಮವಾಗದೇ ಇರುವಂತಹ ಉತ್ತರ ಬೇಕು, ಸಮವಾಗಿರುವುದಲ್ಲ, ಯಾವುದು ಅದಕ್ಕೆ ಸಮವಾಗಿಲ್ಲ. ಸೊ ಆಪ್ಷನ್ ಎ ಅಂತೂ ನಮಗೆ ಸಾಕಾರವಾಗಲಿಲ್ಲ, ಫಲ ಕೊಡಲಿಲ್ಲ. ಆಪ್ಷನ್ ಬಿ ಪರ್ಸೆಂಟೇಜಲ್ಲಿದೆ, ಅದನ್ನ ಆಮೇಲೆ ನೋಡೋಣ. ಆಪ್ಷನ್ ಸಿ ನೋಡ್ರಿ, ಹನ್ನೆರಡು ಬೈ ಐದು. ಇದನ್ನು ಮಿಶ್ ಇದೆಂಥ ಭಿನ್ನರಾಶಿ? ಮಿಶ್ ವಿಷಮ ವಿಷಮ ಭಿನ್ನರಾಶಿನ ಏನು ಮಾಡ್ಬೇಕು ನಾವು? ಮಿಶ್ರ. ಐದೆರಡಲೆ ಹತ್ತು, ಶೇಷ ಎರಡು, ಅಥವಾ ಇದನ್ನೇನಂತ ಬರಿಬೋದು? ಎರಡು ಎರಡು ಬೈ ಐದು. ಎರಡು ಎರಡು ಬೈ ಐದು ಅಂದರೆ ಮತ್ತೆ ಪುನಃ ಅದನ್ನು ಎರಡು ಪಾಯಿಂಟ್ ನಾಲ್ಕು ಅಂತ ಬರಿಬೋದಲ್ಲ, ಯಾಕಂದರೆ ಈಗ ತಾನೇ ಬರ್ತಿದ್ದೀವಿ. ಎರಡು ಎರಡು ಬೈ ಐದನ್ನು ಎರಡು ಪಾಯಿಂಟ್ ನಾಲ್ಕು ಅಂತಲೇ ಬರ್ತಿದ್ದೀವಿ, ರೈಟ್? ಸೊ ಆಪ್ಷನ್ ಸಿನೂ ಸಹ ನಮಗೆ ಬರೋಕ್ಕಾಗಲ್ಲ, ಯಾಕಂದರೆ ಅದು ಸಹ ಎರಡು ಪಾಯಿಂಟ್ ನಾಲ್ಕಕ್ಕೆ ಸಮವಾಗಿದೆ. ಆಪ್ಷನ್ ಡಿ, ಆಪ್ಷನ್ ಡಿ ಬಗ್ಗೆ ಸ್ವಲ್ಪ ಪರಿಶೀಲನೆ ಮಾಡೋಣ. ಎರಡು ನಾಲ್ಕು ಬೈ ಹತ್ತು, ಎರಡು ನಾಲ್ಕು ಬೈ ಹತ್ತು ಪೂರ್ಣ. ಇದನ್ನು ಸರಳೀಕರಿಸಿದ್ರೆ ಎರಡೆರಡಲೇ ಮತ್ತು ಎರಡು ಐದಲೇ, ಮತ್ತು ಪುನಃ ನಿಮಗೆ ಎರಡು ಎರಡು ಬೈ ಐದೇ ಬಂತ. ಎರಡು ಎರಡು ಬೈ ಐದು ಅಂದರೆ ಏನಾಗುತ್ತೆ ಅದು? ಮತ್ತೆ ಪುನಃ ಎರಡು ಪಾಯಿಂಟ್ ನಾಲ್ಕಕ್ಕೆ ಸಮವಾಗುತ್ತೆ. ಮತ್ತು ನಮಗೆ ಸಮವಾಗಿರೋದು ಬೇಕಾಗಿಲ್ಲ, ಹಾಗಾಗಿ ಆಪ್ಷನ್ ಡಿನೂ ಸಹ ನಮಗೆ ಸಾಕಾರ ಆಗಲ್ಲ. ಉಳಿದದ್ದು ಯಾರು? ಆಪ್ಷನ್ ಬಿ ಒಬ್ಬರೇ, ಇವರು ನಮಗೆ ಬೇಕಾದಂಥ ಉತ್ತರ. ಒಂದು ವೇಳೆ ಆಪ್ಷನ್ ಬಿನ ನೀವು ಲೆಕ್ಕ ಮಾಡಿ ನೋಡ್ತೀವಿ ಅನ್ನೋದಾದಲ್ಲಿ ಏನಾಗ್ತದೆ? Twenty two point five percent. Percent ಅಂದರೆ ಏನಾಗ್ತದೆ ಮಕ್ಕಳೇ? ಪ್ರತಿ ನೂರಕ್ಕೆ. ಸೊ ಒಂದು ದಶಮಾಂಶನ ಒಂದು ಎರಡು ಸೊನ್ನೆಗಳಿಂದ ಭಾಗಿಸ್ತಿದ್ದೀರಾ ಅಂದರೆ ಏನಾಗುತ್ತೆ? ಎರಡು ಆ ಪಾಯಿಂಟ್ ಎಲ್ಲಿ ಹೋಗುತ್ತೆ? ಎರಡು ಅಂಕೆ ಎಡಗಡೆ ಹೋಗ್ತದೆ, ಬಲಕ್ಕಲ್ಲ ಕೃಷ್ಣ, ಎಡಗಡೆ ಹೋಗ್ತದೆ. ಸೊ ಏನಾಗ್ತದೆ ಇದು ಅಂತಿಮವಾಗಿ? ಅಂತಿಮವಾಗಿ ಇದು ಝೀರೋ ಪಾಯಿಂಟ್ ಎರಡು ಎರಡು ಐದು ಅಂತ ಬರ್ತದೆ ಉತ್ತರ, ಸರಿನಾ? ಸೊ ಇದು ನಮಗೆ ಬೇಕಾದಂಥ ಉತ್ತರ. ಆಪ್ಷನ್ ಬಿ ಈ ಪ್ರಶ್ನೆಗೆ ಸರಿಯಾದ ಉತ್ತರ. ಆಪ್ಷನ್ ಬಿ ಈ ಪ್ರಶ್ನೆಗೆ ಸರಿಯಾದ ಉತ್ತರ. ಮುಂದಿನ ಪ್ರಶ್ನೆಗೆ ಹೋಗೋಣ, ರೈಟ್? ಚಲೋ, ಇದರ ಮೊತ್ತವೇ ಮೊತ್ತವೆಷ್ಟು ಅಂತ ಕೇಳಿದ್ದಾರೆ, ರೈಟ್? ಆರು ಪಾಯಿಂಟ್ ಆರು ಆರು ಆರು, ಆರು ಪಾಯಿಂಟ್ ಆರು ಆರು ಮತ್ತು ಆರು ಪಾಯಿಂಟ್ ಸೊನ್ನೆ ಆರರ ಮೊತ್ತವೆಷ್ಟು? ದಶಮಾಂಶ ಸಂಖ್ಯೆಗಳ ಮೊತ್ತನ ಬಹ ಬಹಳಷ್ಟು ಬಾರಿ ಕೇಳಿದ್ದಾರೆ ಈ ರೀತಿ. ಇಲ್ಲಿ ನೀವು ಮಾಡಬೇಕಾದಂಥ ಒಂದೇ ಕೆಲಸ, ಪಾಯಿಂಟ್ ಕೆಳಗೆ ಸರಿಯಾಗಿ ಕ್ರಮಬದ್ಧವಾಗಿ ಪಾಯಿಂಟ್ ಕೆಳಗೆ ಪಾಯಿಂಟ್ ಬರೆಯೋ ರೀತಿ ಬರೋ ರೀತಿ ಮತ್ತು ನಂಬರ್ಗಳ ಕೆಳಗೆ ನಂಬರ್ಗಳು ಬರೋ ರೀತಿ ನೀವು ಬರೀರಿ. ನಿಮ್ಮ ಮೊತ್ತ ಯಾವ ಕಾರಣಕ್ಕೂ ಅದು ತಪ್ಪಾಗಲಿಕ್ಕಿಲ್ಲ. ರೈಟ್? ಸರಿ, ಆರಕ್ಕೆ ಆರು, ಆರು ಮೂರು ಹದಿನೆಂಟಕ್ಕೆ ಎಂಟು ದಶಕ ಒಂದು, ಆರು ಎರಡು ಹನ್ನೆರಡು ಒಂದು ಹದಿಮೂರು ದಶಕ ಒಂದು, ಹದಿನೆಂಟು ಒಂದು ಹತ್ತೊಂಬತ್ತು. Option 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 thank you. Option B ಇದಕ್ಕೆ ಸರಿಯಾದ ಉತ್ತರ. ಬಹಳ ಸರಳ ಪ್ರಶ್ನೆ, ಭಾಳಷ್ಟು ಬಾರಿ ಕೇಳಿದ್ದಾರೆ ಹಳೆ ವರ್ಷದ ಪ್ರಶ್ನೆ ಪತ್ರಿಕೆಗಳಲ್ಲಿ, ಇನ್ನೂ ಭಾಳಷ್ಟು ಬಾರಿ ಬಂದು ಹೋಗಿದೆ ಈ ರೀತಿ ಒಂದು ಲೆಕ್ಕ. ಮುಂದಿನ ಪ್ರಶ್ನೆ, ಒಂದು ಹಾಲಿನ ಅಳತೆಯು ಇಪ್ಪತ್ನಾಲ್ಕು ಮೀಟರ್ ಇಂಟು ಇಪ್ಪತ್ತು ಮೀಟರ್ ಆಗಿದೆ. ಹಾಲಿನ ಅಳತೆ ಅಂದ ತಕ್ಷಣ ಕುಡಿಯುವ ಹಾಲಿನ ಅಳತೆ ಅಲ್ಲದು, ಹಾಲು ಅಂತ ನೋಡ್ರಿ, ಮನೆಯಲ್ಲಿ ಮನೆಯ ಹಾಲು, ಆ ಹಾಲಿನ ಅಳತೆ ಉದ್ದ ಇಪ್ಪತ್ನಾಲ್ಕು ಮೀಟರ್ ಮತ್ತು ಅಗಲ ಇಪ್ಪತ್ತು ಮೀಟರ್ ಆಗಿದೆ. ಆ ಹಾಲಿನ ನೆಲಕ್ಕೆ ಹಾಸಲು ಅಗತ್ಯವಿರುವ ಜೀರೋ ಪಾಯಿಂಟ್ ನಾಲ್ಕು ಮೀಟರ್ ಇಂಟು ಜೀರೋ ಪಾಯಿಂಟ್ ಮೂರು ಮೀಟರ್, ಇಷ್ಟು ಉದ್ದ, ಜೀರೋ ಪಾಯಿಂಟ್ ನಾಲ್ಕು ಮೀಟರ್ ಉದ್ದ ಮತ್ತು ಜೀರೋ ಪಾಯಿಂಟ್ ಮೂರು ಮೀಟರ್ ಅಗಲವಿರುವ ಅಳತೆಯ ಟೈಲ್ಸ್ಗಳ ಸಂಖ್ಯೆ. ಟೈಲ್ಸ್ಗಳ ಸಂಖ್ಯೆ is equal to ಕೊಠಡಿಯ ವಿಸ್ತೀರ್ಣ. ಹೌದ್ ತಾನೆ? ಕೊಠಡಿಯ ವಿಸ್ತೀರ್ಣ ಅಂದರೆ ಏನಾಗುತ್ತೆ? ಇಲ್ಲಿ ಉದ್ದ ಇಂಟು ಅಗಲ ಆಗುತ್ತೆ. ಟೈಲ್ಸ್ನ ವಿಸ್ತೀರ್ಣ ಅಂದರೂ ಸಹ ಅದು ಸಹ ಏನಿದೆ, ಉದ್ದ ಇಂಟು ಅಗಲ. ಸೊ ಕೊಠಡಿಯ ವಿಸ್ತೀರ್ಣ ಏನಾಗ್ಬೋದು ಮಕ್ಕಳು ಇಲ್ಲಿ? ಇಪ್ಪತ್ನಾಲ್ಕು ಮೀಟರ್ ಇಂಟು ಇಪ್ಪತ್ತು ಮೀಟರ್. ಟೈಲ್ಸ್ನ ವಿಸ್ತೀರ್ಣ ಏನಾಗುತ್ತೆ? ಝೀರೋ ಪಾಯಿಂಟ್ ನಾಲ್ಕು ಮೀಟರ್ ಇಂಟು ಝೀರೋ ಪಾಯಿಂಟ್ ಮೂರು ಮೀಟರ್. ಮೂಲಮಾನದ ಯಾವುದೇ ರೀತಿ ತೊಂದರೆ ಇಲ್ಲ, ಮೂಲಮಾನದ ಯಾವುದೇ ರೀತಿ ತೊಂದರೆ ಇಲ್ಲ. Right right. So metre metre ಎಲ್ಲ ಕ್ಯಾನ್ಸಲ್ ಆಗ್ತದೆ, ಕರೆಕ್ಟಾ? ಪಾಯಿಂಟ್ ಬಗ್ಗೆ ಆಮೇಲೆ ಯೋಚನೆ ಮಾಡೋಣ ಮಕ್ಕಳೇ, ಪಾಯಿಂಟ್ ಬಗ್ಗೆ ಆಮೇಲೆ ಯೋಚನೆ ಮಾಡೋಣ. ನಾಲ್ಕೊಂದ್ಲೆ ನಾಲ್ಕೈದ್ಲೆ, ಮೂರೊಂದ್ಲೆ ಮೂರೆಂಟ್ಲೆ, ಎಂಟೈದ್ಲೆ ಎಂಟೈದ್ಲೆ ನಲವತ್ತು. ಮೇಲ್ಗಡೆ ಪಾಯಿಂಟ್ ಆದಮೇಲೆ ಎಷ್ಟಿದೆ ಮಕ್ಕಳೇ ಸಂಖ್ಯೆಗಳು? ಕೆಳಗಡೆ ಕೆಳಗಡೆ ಎಷ್ಟಿದೆ? ಮೇಲ್ಗಡೆ ಸೊನ್ನೆ ಇದೆ, ಕೆಳಗಡೆ ಇಲ್ಲೊಂದಿದೆ ಇಲ್ಲೊಂದಿದೆ, ಎಷ್ಟಾಯ್ತು ಒಟ್ಟಾರೆ? ಎರಡು. ಸೊನ್ನೆ ಮೈನಸ್ ಎರಡು ಎಷ್ಟಾಗ್ತದೆ? ಮೈನಸ್ ಎರಡು ಅಂದ್ರೆ ಏನು ಮಾಡ್ತೀರಿ? ಇನ್ನೂ ಎರಡು ಸೊನ್ನೆ ಕಟ್ಬಿಡ್ತೀರಿ. ಆಪ್ಷನ್ ಬಿ ಇದಕ್ಕೆ ಸರಿಯಾದ ಉತ್ತರ. ನೋಡಿ ಎಷ್ಟು ಸುಲಭ ಇದೆ, ಆಪ್ಷನ್ ಬಿ ಇದಕ್ಕೆ ಸರಿಯಾದ ಉತ್ತರ. ರೈಟ್. ಮುಂದಿನ ಪ್ರಶ್ನೆ, ಕೆಳಗೆ ನೀಡಿದ ಚಿತ್ರದಲ್ಲಿ ಕಾರ್ಪೆಟ್ನ ಕಾರ್ಪೆಟ್ಟಿನ ಪರಿಧಿ ಅಥವಾ ಸುತ್ತಳತೆ ಎಷ್ಟು? ಸುತ್ತಳತೆ ಕೇಳಿದ್ದಾರೆ, ಹೌದ್ ತಾನೆ? ವಿಸ್ತೀರ್ಣ ಕೇಳಿದಾರ, ಸುತ್ತಳತೆ ಕೇಳಿದಾರ? ಸುತ್ತಳತೆ ಕೇಳಿದಾರೆ ಅಂದಮೇಲೆ ಈ ಚದರ ಮೀಟರ್ಗಳು ಬರಬೇಕೇ? ಸುತ್ತಳತೆ ಕೇಳಿದಾಗ ಚದರ ಮೀಟರ್ಗಳು ಬರಬೇಕೇ? ಅದು ನಮಗೆ ಸಂಬಂಧ ಇಲ್ಲ, ಯಾಕಂದರೆ ಮೂಲಮಾನ ನಮಗೆ ಗೊತ್ತಿದೆ. ವಿಸ್ತೀರ್ಣ ಮಾತ್ರ ಚದರ ಮೀಟರ್ದಲ್ಲಿ ಕೊಡ್ತೀವಿ, ಸುತ್ತಳತೆನ ಯಾವಾಗಲೂ ಮೀಟರು ಸೆಂಟಿಮೀಟರ್ ಆ ರೀತಿ ಇಡ್ತೇವೆ. ಅದು ಚದರ ಬರೆಯೋದಿಲ್ಲ, ಸುತ್ತಳತೆನ ಚದರಗಳಲ್ಲಿ ಬರೆಯೋದಿಲ್ಲ ನಾವು, ರೈಟ್? ಸೊ ಇದ್ರ ಸುತ್ತಳತೆ ಏನಾಗ್ತದೆ ನೋಡಿ ಮಕ್ಕಳೇ, ಕೆಲವೊಂದು ಜಾಗದಲ್ಲಿ ಕೊಟ್ಟಿರಲ್ಲ ಅವರು ಸುತ್ತಳತೆ ಕಂಡುಹಿಡಿಬೇಕಂದ್ರು. ಇಲ್ಲಿ ಐದಿದೆ, ಇಲ್ಲಿ ಒಂದಿದೆ, ಇಲ್ಲೆಷ್ಟಿದೆ ಹೇಗೆ ಹೇಳ್ತೀರಾ?
ಅದು ಐದು.
ಇಲ್ಲಿಂದ ಇಲ್ಲಿವರೆಗೂ ಐದಿದೆ, ಇಲ್ಲಿಂದ ಇಲ್ಲಿಗೆ ಐದಿದೆ, ಇಲ್ಲಿಂದ ಇಲ್ಲಿಗೆ ಎಷ್ಟಿದೆ? ಮೂರಿದೆ. ಹಾಗಾದರೆ ಉಳಿದದ್ದೆಷ್ಟು? ಎರಡು ಆಗ್ಬೇಕದು, ಕರೆಕ್ಟಾ? ಓಕೆ, ಇದು ಎರಡಾಯ್ತು. ಇದೆಷ್ಟಿದೆ? ಅದು ಸಹ ಎರಡಿದೆ. ಈ ಬದಿ ಈ ಬದಿಯಲ್ಲಿ ಇದರ ವಿರುದ್ಧ ಎರಡಿದೆ ಅಂದರೆ ಇದು ಸಹ ಎರಡಾಗುತ್ತೆ. ಮತ್ತು ಮೂರು ಎರಡು ಇದೆಷ್ಟಾಗ್ತದೆ? ಅಲ್ಲಿ ಒಂದಿದೆ ಅಂದರೆ ಇಲ್ಲೂ ಸಹ ಒಂದಾಗುತ್ತೆ, ರೈಟ್? ಸೊ ಈಗ ನಾವು ಸುತ್ತಳತೆಯನ್ನು ಹೇಳೋಣ, ಕಂಡುಹಿಡಿಯಲಿಕ್ಕೆ ಪ್ರಯತ್ನ ಮಾಡೋಣ. ಐದು ಪ್ಲಸ್ ಒಂದು ಆರು, ಆರು ಪ್ಲಸ್ ಎರಡು ಎಂಟು, ಎಂಟು ಎರಡು ಹತ್ತು, ಹತ್ತು ಮೂರು ಹದಿಮೂರು, ಹದಿಮೂರು ಎರಡು ಹದಿನೈದು, ಹದಿನೈದು ಒಂದು ಹದಿನಾರು ಮೀಟರ್, ಹದಿನಾರು ಮೀಟರ್ ಸುತ್ತಳತೆ. ಭಾಳ ಜನ ಭಾಳ ಜನ ವಿಸ್ತೀರ್ಣ ಕಂಡುಹಿಡಿಯೋಕ್ಕೆ ಹೋಗಿರ್ತೀರಿ, ನನಗೆ ಗೊತ್ತು. ಬಹಳ ಜನ ಕಷ್ಟಪಟ್ಟು ವಿಸ್ತೀರ್ಣ ಕಂಡುಹಿಡಿಯೋಕ್ಕೆ ಹೋಗಿದ್ದೀರಿ. ಆದರೆ ಹೇಳ್ತೀನಿ ಮಕ್ಕಳೇ, ವಿಸ್ತೀರ್ಣ ಕೇಳಿದಾರ? ಅವ್ರು ಕೇಳಿರೋದು ಪರಿಧಿ ಅಥವಾ ಬ್ರ್ಯಾಕೆಟಲ್ಲಿ ಅವರೇ ಕೊಟ್ಟಿದ್ದಾರೆ. ನಮಗೆ ಬೇಕಿರುವುದು ಸುತ್ತಳತೆ ಎಂದು, ನಮಗೆ ಬೇಕಿರುವುದು ಸುತ್ತಳತೆ ಎಂದು. ರೈಟ್ ವಿನಯ್ ಪಾಟೀಲ್? ಮುಂದಿನ ಪ್ರಶ್ನೆ. ಒಂದು ರೈಲು ಗಾಡಿಯು ಬೆಳಿಗ್ಗೆ ಐದು ಗಂಟೆ ನಲವತ್ತೈದು ನಿಮಿಷಕ್ಕೆ ಹೊರಟು ನಂತರದ ನಿಲ್ದಾಣವನ್ನು ಬೆಳಗ್ಗೆ ಒಂಬತ್ತು ಗಂಟೆ ನಂತರದ ನಿಲ್ದಾಣವನ್ನು ಬೆಳಿಗ್ಗೆ ಒಂಬತ್ತು ಗಂಟೆ ಇಪ್ಪತ್ತು ನಿಮಿಷ. ಇದು ಬೆಳಿಗ್ಗೆ ಹೊರಟಿದೆಯಪ್ಪ, ನೆನಪಿರಲಿ, ಸಂಜೆ ಹೊರಟಿಲ್ಲ. ಬೆಳಿಗ್ಗೆ ಐದು ಗಂಟೆ ನಲವತ್ತೈದು ನಿಮಿಷಕ್ಕೆ ಹೊರಟು ನಂತರದ ನಿಲ್ದಾಣವನ್ನು ಬೆಳಗ್ಗೆ ಒಂಬತ್ತು ಗಂಟೆ ಇಪ್ಪತ್ತು ನಿಮಿಷಕ್ಕೆ ಒಂಬತ್ತು ಗಂಟೆ ಇಪ್ಪತ್ತು ನಿಮಿಷಕ್ಕೆ ಬೆಳಿಗ್ಗೆ ತಲುಪುತ್ತದೆ. ನಂತರದ ನಿಲ್ದಾಣವನ್ನು ತಲುಪಲು ಆ ರೈಲು ಗಾಡಿಯು ತೆಗೆದುಕೊಂಡ ಸಮಯವೆಷ್ಟು? ನಂತರದ ಲೈ ರೈಲು ಗಾಡಿಯ ನಂತರದ ನಿಲ್ದಾಣವನ್ನು ತಲುಪಲು ಆ ರೈಲು ಗಾಡಿಯು ತೆಗೆದುಕೊಂಡ ಸಮಯವೆಷ್ಟು? ನಿಮಗೆ ಬಹಳ ಸುಲಭವಾಗಿ ಮಾಡೋ ಒಂದು ವಿಧಾನ ಹೇಳ್ತೀನಿ ಕೇಳ್ರಿ. ಇವತ್ತು ಬೆಳಗ್ಗೆ ಐದು ಗಂಟೆ ನಲವತ್ತೈದು ನಿಮಿಷಕ್ಕೆ ಹೊರಡ್ತಾ ಇದೆ ರೈಲು, ಹೊರಡ್ತಾ ಇದೆ ಇವತ್ತು ಬೆಳಗ್ಗೆ. ಯಾವಾಗ ತಲುಪುತ್ತೆ? ನಾಳೆ ಬೆಳಿಗ್ಗೆ ನಾಳೆ ಬೆಳಿಗ್ಗೆ ಒಂಬತ್ತು ಗಂಟೆ ಇಪ್ಪತ್ತು ನಿಮಿಷಕ್ಕೆ ತಲುಪುತ್ತದು, ಕರೆಕ್ಟಾ? ಹಾಗಾದರೆ ಇವತ್ತು ಬೆಳಿಗ್ಗೆಯಿಂದ ನಾಳೆ ಬೆಳಿಗ್ಗೆ ಐದು ಗಂಟೆ ನಲವತ್ತೈದು ನಿಮಿಷಕ್ಕೆ ಎಷ್ಟು ತಾಸು ಓಡಿರುತ್ತೆ ರೈಲ್ ಅದು? ಹಾಂ, ಇವತ್ತರಿಂದ ನಾಳೆ ಬೆಳಿಗ್ಗೆ ತನಕ ಎಷ್ಟು ತಾಸು ಓಡಿರುತ್ತೆ? ಇಪ್ಪತ್ನಾಲ್ಕು ತಾಸು ಓಡಿರುತ್ತೆ.
ಒಂದ್ ದಿವಸ.
ಒಂದು ದಿವಸ ಓಡಿರುತ್ತಲ್ಲ. ಇವತ್ತು ಬೆಳಿಗ್ಗೆ ಐದು ಗಂಟೆ ನಲವತ್ತೈದು ನಿಮಿಷದಿಂದ ನಾಳೆ ಬೆಳಿಗ್ಗೆ ಐದು ಗಂಟೆ ನಲವತ್ತೈದು ನಿಮಿಷಕ್ಕೆ ಐದು ಗಂಟೆ ನಲವತ್ತೈದು ನಿಮಿಷದವರೆಗೆ ಎಷ್ಟಾಗಿರುತ್ತೆ? ಇಪ್ಪತ್ನಾಲ್ಕು ತಾಸು, ರೈಟ್? ಸೊ ಸೊನ್ನೆ ಗಂಟೆ ಸೊನ್ನೆ ಗಂಟೆ ಮತ್ತು ನಿಮಿಷಗಳಲ್ಲಿ ಇಪ್ಪತ್ತು ಓ ಇಪ್ಪತ್ನಾಲ್ಕು ತಾಸಾಗಿರುತ್ತೆ.
ಅಲ್ಲ ಸರ್,
I am sorry, ಇಪ್ಪತ್ನಾಲ್ಕು ತಾಸಾಗಿರುತ್ತೆ, ಸೊನ್ನೆ ನಿಮಿಷ ಆಗಿರುತ್ತೆ, ಸೊನ್ನೆ ನಿಮಿಷ ಆಗಿರುತ್ತೆ. ಓ ಹೋ ಹೋ ಹೋ
ಸರ್, ಬೆಳಗ್ಗೆ
ಅದೇ ಬೆಳಗ್ಗೆ ತಲುಪ್ತಾ ಇದೆ.
ಸಾರಿ ಸಾರಿ ನಂತರ ನಂತರದ ದಿನ ಅಲ್ಲ, ನಂತರದ ನಿಲ್ದಾಣವನ್ನು ಅದೇ ದಿನ ತಲುಪ್ತಾ ಇದೆ, ಬೇರೆ ಏನೂ ಇಲ್ಲ. ಇಷ್ಟು ಬರೋದಿಲ್ಲ, ತಪ್ಪಾಯಿತು, ನನ್ನ ಕಡೆಯಿಂದ ತಪ್ಪಾಗಿದೆ, ಕ್ಷಮಿಸಿ. Thank you, ಯಾರು ಕರೆಕ್ಷನ್ ಮಾಡಿದ್ರಿ ನನ್ನನ್ನು, ಭಾಳ thank you. So ನಂತರದ ಗಂಟೆ ಯಾವುದು ಇದರಲ್ಲಿ? ಆರು ಗಂಟೆ, ಆರು ಗಂಟೆ ಆಗುತ್ತಲ್ವಾ? ಐದರಿಂದ ಆರು ಗಂಟೆ, ಐದು ಮುಕ್ಕಾಲಿಂದ ಆರು ಗಂಟೆ ಆಗ್ಬೇಕಂದ್ರೆ ಸೊನ್ನೆ ಗಂಟೆ. Thank you, thank you. ಇಲ್ಲಿಂದ ಇಲ್ಲಿಗೆ ನೇರವಾಗಿ ನಾನು ಹೋಗ್ಬೋದಾ? ಮೂರು ಗಂಟೆ ಇಪ್ಪತ್ತು ನಿಮಿಷ. ಆರಕ್ಕೆ ಮೂರು ಗಂಟೆ ಇಪ್ಪತ್ತು ನಿಮಿಷ ಕೂಡಿಸಿದ್ರೆ ರೈಟ್, ಮೂರು ಗಂಟೆ ಇಪ್ಪತ್ತು ನಿಮಿಷ ಮುಂದೋದರೆ ಒಂಬತ್ತು ಗಂಟೆ ಇಪ್ಪತ್ತು ನಿಮಿಷ ಸಿಗುತ್ತೆ ನಮಗೆ. ಅಲ್ಲಿಗೆ ಅವ್ರು ಪ್ರಯಾಣಿಸಿದ ಅವಧಿ ಎಷ್ಟು ಬರ್ತದೆ ನೋಡಿ, ಹದಿನೈದು ಇಪ್ಪತ್ತು ಮೂವತ್ತೈದು, ಮೂರಕ್ಕೆ ಮೂರು, ಮೂರು ಗಂಟೆ ಮೂವತ್ತೈದು ನಿಮಿಷ ಪ್ರಯಾಣ ಮಾಡಿದ್ದಾರೆ. Option A. ಓ, ನಾನು ನಂತರದ ದಿನ ಅಂತ ಓದಿಬಿಟ್ಟೆ, ತಪ್ಪಾಯಿತು, ಸಾರಿ. ನಂತರದ ನಿಲ್ದಾಣ, ನಂತರದ ನಿಲ್ದಾಣ ನಿಲ್ದಾಣವನ್ನು ತಲುಪ್ತಾ ಇರೋದು ಅವರು. Right, thank you. ಮುಂದಿನ ಪ್ರಶ್ನೆ ಮಕ್ಕಳೇ, ಒಂದು ಬಕೆಟಿನಲ್ಲಿ ಇಪ್ಪತ್ತು ಲೀಟರ್ಗಳಷ್ಟು ನೀರು ಹಿಡಿಯಬಲ್ಲದು, ಅದರ ಮೂರು ಬೈ ಐದು ಭಾಗ ತುಂಬಿದೆ, ಹಾಗಾದರೆ ಎಷ್ಟು ಖಾಲಿ ಇದೆ?
ಎರಡು ಬೈ ಎರಡು ಬೈ
ವೆರಿ ಗುಡ್, ಇದು ಬಹಳ ಮುಖ್ಯ. ತುಂಬಿದೆ ಮತ್ತು ಖಾಲಿ ಇದೆ, ಖಾಲಿ ಇದೆ ಮತ್ತು ಕೊನೆಗೇನು ಬರಬೇಕು? ಒಟ್ಟು ಒಟ್ಟು ಸಾಮರ್ಥ್ಯ ಅಥವಾ ಒಟ್ಟು ಗಾತ್ರ, ಎಷ್ಟು ದೊಡ್ಡದಿದೆ ಬಕೆಟು ಅಂತ, ಎಷ್ಟು ದೊಡ್ಡದಿದೆ ಬಕೆಟ್ ಅಂತ. ಎಷ್ಟು ಭಾಗ ತುಂಬಿದೆ ಅಂತಂದರೆ ಐದರಲ್ಲಿ ಮೂರು ಭಾಗ ತುಂಬಿದೆ. ಎಷ್ಟರಲ್ಲಿ? ಐದರಲ್ಲಿ ಮೂರು ಭಾಗ ತುಂಬಿದೆ. ಇಲ್ಲಿ ಐದು ಭಾಗ ಮಾಡಿದಾರೆ ಅಂದರೆ ಸಾಮರ್ಥ್ಯ ಎಷ್ಟಿದೆ? ಐದು ಭಾಗ, ಒಟ್ಟು ಸಾಮರ್ಥ್ಯ ಎಷ್ಟು? ಐದು ಭಾಗ. ಐದರಲ್ಲಿ ಮೂರು ತುಂಬಿದೆ ಅಂದರೆ ಎಷ್ಟು ಖಾಲಿ ಇದೆ? ಎರಡು ಭಾಗ ಖಾಲಿ ಇದೆ. ಕರೆಕ್ಟ್, ಎರಡು ಭಾಗ ಖಾಲಿ ಇದೆ, ಹೌದಲ್ವಾ? ಆ ಬಕೆಟನ್ನು ಪೂರ್ತಿಯಾಗಿ ತುಂಬಿಸ್ಬೇಕಂದ್ರೆ ಈ ಎರಡು ಭಾಗನೂ ತುಂಬಿಸ್ಬೇಕಾ? ಆ ಬಕೆಟನ್ನು ಪೂರ್ತಿಯಾಗಿ ತುಂಬಿಸಲು ಎಷ್ಟು ಲೀಟರ್ ನೀರಿನ ಅಗತ್ಯವಿದೆ? ಅದು ಈ ಎರಡು ಭಾಗ ತುಂಬಿಸ್ಬೇಕು. ಬಟ್ ನಮಗೆ ಹೇಳಿದಾರೆ ಅವರು, ಆ ಬ ಒಂದು ಬಕೆಟಿನಲ್ಲಿ ಇಪ್ಪತ್ತು ಲೀಟರ್ಗಳಷ್ಟು ನೀರು ಹಿಡಿಯಬಲ್ಲದು. ಎಷ್ಟು ಲೀಟರಷ್ಟು? ಇಪ್ಪತ್ತು ಲೀಟರಷ್ಟು. ಬಟ್ ನಮಗೆ ಗೊತ್ತಿದೆ ಎಷ್ಟು ಭಾಗ ಹಿಡಿಯುತ್ತೆ ಅದರಲ್ಲಿ? ಐದು ಭಾಗ. ಐದು ಭಾಗ ಎಷ್ಟಕ್ಕೆ ಸಮ ಆಗುತ್ತೆ ಅದು? ಇಪ್ಪತ್ತು ಲೀಟ್ರಿಗೆ ಸಮ ಅಂತ ಹೇಳಿದಾರೆ ಅವರೇ. ಕರೆಕ್ಟ್, ಇಪ್ಪತ್ತು ಲೀಟ್ರಿಗೆ ಸಮ ಅಂತ ಅವರೇ ಹೇಳಿದ್ದಾರೆ, ರೈಟ್? ಸೊ ಐದು ಇಪ್ಪತ್ತು ಲೀಟ್ರ್ ಹೇಗಾಗುತ್ತೆ? ಸಾಮಾನ್ಯ ಗುಣಕ್ಕೆ ಎಷ್ಟಿದೆ? ನಾಲ್ಕು. ಹಾಗಾದ್ರೆ ಖಾಲಿ ಇರೋದು ತುಂಬಬೇಕು ಅಂದ್ರೆ ಅಲ್ಲೂ ಏನು ಗುಣಿಸ್ಬೇಕು ನಾನು? ನಾಲ್ಕು, ಎರಡು ನಾಲ್ಕಲೆ, ಸೊ ಇದು ಎಂಟು ಲೀಟ್ರ್ ಆಗುತ್ತೆ. ಇಲ್ಲೂ ಸಹ ನಾಲ್ಕು ಗುಣಿಸ್ರಿ, ಎಷ್ಟು ತುಂಬಿದೆ ಹಾಗಾದ್ರೆ? ಹನ್ನೆರಡು ಲೀಟ್ರ್ ತುಂಬಿದೆ. ನೋಡ್ರಿ ಬೇಕಾದ್ರೆ ಟ್ಯಾಲಿ ಮಾಡಿ. ಹಾಂ, ಹನ್ನೆರಡು ಲೀಟ್ರಿಗೆ ಎಂಟು ಲೀಟ್ರ್ ಕೂಡಿಸ್ರಿ, ನಿಮಗೆ ಎಷ್ಟು ಸಿಗುತ್ತೆ ಇಲ್ಲಿ? ಇಪ್ಪತ್ತು ಲೀಟ್ರ್ ಸಿಗುತ್ತೆ, ಹೌದಲ್ವಾ? ಹಾಗಾದರೆ ನಾವಿನ್ನೂ ಅದನ್ನು ಪೂರ್ತಿಯಾಗಿ ತುಂಬಿಸ್ಬೇಕು ಅಂದರೆ ಎಷ್ಟು ಲೀಟ್ರ್ ನೀರು ಹಾಕಬೇಕಾಗುತ್ತೆ? ಎಂಟು ಲೀಟ್ರ್ ಹಾಕಬೇಕಾಗತ್ತೆ. ಆಪ್ಷನ್ ಒಂದು ವೇಳೆ ಎಷ್ಟು ಲೀಟ್ರ್ ನೀರು ಅದರಲ್ಲಿ ಉಪಸ್ಥಿತಿಯಲ್ಲಿದೆ ಈಗ?
ಹನ್ನೆರಡು ಲೀಟರ್ ಆಲ್ರೆಡಿ ತುಂಬಿದೆ, ನೀರಿದೆ ಅಂತ ಹೇಳ್ಬೋದು ನೀವು. ಅದನ್ನು ಕೇಳ್ಬೋದು ಅವರು, ಅದನ್ನು ಸಹ ಪ್ರಶ್ನೆ ಮಾಡ್ಬೋದು. ಮುಂದಿನ ಪ್ರಶ್ನೆ, ಒಂದು ಶಾಲೆಯ ವಿದ್ಯಾರ್ಥಿಗಳು ಬಳಸಿದ ಸಾರಿಗೆಯ ವಿಧಾನವನ್ನು ತೋರಿಸುವ ಬಾರ್ ನಕ್ಷೆಯನ್ನು ಓದಿ ಕೆಳಗೆ ನೀಡಿದ ಪ್ರಶ್ನೆಗಳಿಗೆ ಉತ್ತರಿಸಿ. ಶಾಲೆಗೆ ಬರ್ತಾರಂದರೆ ಕೆಲವರು ಅವರ ತಂದೆ ತಾಯಿಯವರ ಬೈಕಲ್ಲಿ ಬರ್ತಾರೆ, ಕಾರಲ್ಲಿ ಬರ್ತಾರೆ, ಕೆಲವರು ಸೈಕಲ್ನಲ್ಲಿ ಬರ್ತಾರೆ, ಕೆಲವರು ನಡ್ಕೊಂಬರ್ತಾರೆ, ಕೆಲವರು ಸ್ಕೂಲ್ ವ್ಯಾನಲ್ಲಿ ಬರ್ತಾರೆ, ಒಬ್ಬೊಬ್ಬರು ಒಂದೊಂದು ವಿಧಾನದಲ್ಲಿ ಬರ್ತಾರೆ, ರೈಟ್? ಇಲ್ಲೂ ಅದೇ ರೀತಿ ಕೊಟ್ಟಿದ್ದಾರೆ ಸಾರಿಗೆ ವಿಧಾನಗಳು: ಕಾಲ್ನಡಿಗೆ, ಸೈಕಲ್ಲು, ಕಾಲು ಸಾರಿ ಕಾರು, ಶಾಲಾ ಬಸ್ಸು, ಮತ್ತು ಎಷ್ಟೆಷ್ಟು ವಿದ್ಯಾರ್ಥಿ ಸಂಖ್ಯೆಗೆ ಎಷ್ಟೆಷ್ಟು ವಿದ್ಯಾರ್ಥಿಗಳು ಆಯಾ ಆಯಾ ಸಾರಿಗೆ ವಿಧಾನದಲ್ಲಿ ಬರ್ತಾರೆ ಅಂತ ಹೇಳಿದ್ದಾರೆ. ಪ್ರಶ್ನೆ ಏನಿದೆ? ಪ್ರಶ್ನೆ ಇಲ್ಲಿದೆ ನೋಡಿ. ಶಾಲಾ ವಿದ್ಯಾರ್ಥಿಗಳು ಬಳಸಿದ ಅತಿ ಕಡಿಮೆ ಸಂಖ್ಯೆಯ ಸಾರಿಗೆ ವಿಧಾನ ಯಾವುದು? ಕಾರು. ಇದರಲ್ಲಿ ಯಾವುದೇ ರೀತಿ ಲೆಕ್ಕ ಸೂತ್ರ ಎಂತ ಇಲ್ಲ. ಸಾಮಾನ್ಯ ಜ್ಞಾನ ನೋಡಬೇಕು, ಗಮನಿಸಬೇಕು, ಬರಿಬೇಕು ಅಷ್ಟೆ. ಕಿಶೋರನಿಗೆ ಇನ್ನೂರ ಐದು ರೂಪಾಯಿ ಐವತ್ತು ಪೈಸೆಗಳಿಗೆ ಔಷಧವು, ನೂರ ಎಂಬತ್ತು ರೂಪಾಯಿ ಐವತ್ತು ಪೈಸೆಗಳಿಗೆ ಒಂದು ಟಾರ್ಚು ಸಿಕ್ಕಿದವು. ಅವನು ಒಂದು ಐನೂರು ರೂಪಾಯಿರ ನೋಟನ್ನು ಅದರ ಬ ಬಿಲ್ಲಿಗಾಗಿ ಕೊಟ್ಟನು. ಅವನಿಗೆ ಹಿಂದೆ ಸಿಕ್ಕಿದ ಹಣ ಎಷ್ಟು? ಅವನಿಗೆ ಅಂಗಡಿಯವರು ಅದನ್ನು ತಗೊಂಡ್ಬಿಟ್ಟು ದುಡ್ಡು ತಗೊಂಡ್ಬಿಟ್ಟು ಎಷ್ಟು ಚೇಂಜ್ ಕೊಟ್ಟು ಅಂತ ಕೇಳಿದ್ದಾರೆ.
ಅದನ್ನ ಕೂಡ್ಸ್ಕೊಂಡು
ಎಸ್ ಎಸ್ ಬಿಲ್ ಎಷ್ಟಾಯಿತು ಟೋಟಲ್ ಮಾಡಿರಿ. ಔಷಧಿಗೆ ಎಷ್ಟು ಕೊಟ್ಟಿದ್ದಾರೆ? ಇನ್ನೂರ ಐದು ರೂಪಾಯಿ ಐವತ್ತು ಪೈಸೆ. ಮತ್ತು ಟಾರ್ಚಿಗೆ ಎಷ್ಟು ಕೊಟ್ಟಿದ್ದಾರೆ? ನೂರ ಎಂಬತ್ತು ರೂಪಾಯಿ ಐವತ್ತು ಪೈಸೆ. ಒಟ್ಟು ಎಷ್ಟಾಗ್ತದೆ ನೋಡಿ ಮಕ್ಕಳೇ, ಇದು ಒಟ್ಟು ಎಷ್ಟು ರೂಪಾಯಿ ಬಿಲ್ ಆಗ್ತದೆ ಅವ್ರದ್ದು? ಕಿಶೋರಂದು ಬಿಲ್ ಎಷ್ಟಾಗ್ತದೆ ನೋಡಿ. ಐದು ಪ್ಲಸ್ ಐದಕ್ಕೆ ಸೊನ್ನೆ ದಶಕ ಒಂದು ಆರು ಎಂಟು, ಮುನ್ನೂರ ಎಂಬತ್ತಾರು ರೂಪಾಯಿ ಆಗ್ತದಲ್ವಾ? ಮುನ್ನೂರ ಎಂಬತ್ತಾರು ರೂಪಾಯಿ ಆಗ್ತದೆ ಬಿಲ್ಲು. ಅವರು ಕಿಶೋರ್ ಎಷ್ಟು ಕೊಡ್ತಾ ಇರೋದು? ಐನೂರು ರೂಪಾಯಿ ಅಂಗಡಿಯವರಿಗೆ ಕೊಡ್ತಿದ್ದಾರೆ. ಅಂಗಡಿಯವ್ರು ಏನು ಮಾಡ್ಬೇಕು ಅದರಲ್ಲಿ? ಮುನ್ನೂರ ಎಂಬತ್ತಾರು ರೂಪಾಯಿಯನ್ನು ಮುರ್ಕೊಬೇಕು, ಅವರು ಚಾರ್ಜ್ ಮಾಡ್ತಾರೆ. ಅದನ್ನು ತೆಗೆದುಬಿಟ್ಟು ಆಮೇಲೆ ಏನು ಕೊಡ್ತಾರೆ? ಉಳಿದಂಥ ಹಣವನ್ನು ಚೇಂಜ್ ಅಂತ ಹಿಂದಿರುಗಿಸ್ತಾರೆ. ಸೊ ಇಲ್ಲಿ ಏನಾಗ್ತದೆ? ನಾಲ್ಕು ಒಂಬತ್ತು ಹತ್ತರಲ್ಲಿ ಆರು ಹೋದರೆ ನಾಲ್ಕು, ಒಂಬತ್ತರಲ್ಲಿ ಎಂಟು ಹೋದರೆ ಒಂದು, ನಾಲ್ಕರಲ್ಲಿ ಮೂರು ಹೋದರೆ ಒಂದು, ನೂರ ಹದಿನಾಲ್ಕು ರೂಪಾಯಿ ಇದಕ್ಕೆ ಸರಿಯಾದ ಉತ್ತರ ಆಗ್ತದೆ. ಆಪ್ಷನ್ ಬಿ ಇದಕ್ಕೆ ಸರಿಯಾದ ಉತ್ತರ ಮಕ್ಕಳೇ. ಆಪ್ಷನ್ ಬಿ ಇದಕ್ಕೆ ಸರಿಯಾದ ಉತ್ತರ. ಸರಳ ಪ್ರಶ್ನೆ, ಅಂಗಡಿ ಲೆಕ್ಕ. ನೀವು ಮಾ ನೀವು ಬಹು ಬಹುತೇಕ ಬಾರಿ ಅಂಗಡಿಗೆ ಹೋಗ್ತಿರ್ತೀರಿ, ಮನೆಯಲ್ಲಿ ಏನಾದರೂ ಸಣ್ಣ ಪುಟ್ಟ ಸಾಮಾನು ತರಲಿಕ್ಕೆ ಈ ರೀತಿ ಲೆಕ್ಕ ನೀವು ಸಹ ಮಾಡಿರ್ತೀರಿ, ರೈಟ್? ಸೊ ಮುಂದಿನ ಪ್ರಶ್ನೆ, ಹತ್ತರ ಸ್ಥಾನದಲ್ಲಿ ಒಂಬತ್ತರ ಬೇರೆ ಬೇರೆ ಅಂಕಗಳನ್ನು ಬಳಸಿ ರಚಿಸಬಹುದಾದ ಅತಿ ಚಿಕ್ಕ ನಾಲ್ಕು ಅಂಕಿಯ ಸಂಖ್ಯೆ ಯಾವುದು?
ಯಾವುದಿದೆ? ನೋಡಿದ್ರೆ ಗೊತ್ತಾಗ್ತದೆ, ನೋಡಿದ್ರೆ ಗೊತ್ತಾಗ್ತದೆ. ಅತಿ ಚಿಕ್ಕ ಸಂಖ್ಯೆ ಅದೇ ಇರೋದು ಎ, ಬೇರೆ ಯಾವುದೂ ಇಲ್ಲ. <laughs> Right, very good. ನಂತರ ಪ್ರಶ್ನೆ, ಮುಂಚಿತವಾಗಲೇ ಹೇಳ್ಬಿಡ್ತೀನಿ, ಲಾಸ ಮತ್ತು ಮಾಸಾನು ಸಹ ಈ ಸರಿ ಸಿಲೆಬಸ್ಸಲ್ಲಿಲ್ಲ, ಬಟ್ ನಾವು ಮಾಡ್ತಿದ್ದೀವಿ, ಕಲ್ತಿದ್ದೀವಿ, ಮುಂದುವರ್ಸೋಣ ಮುಂದುವರ್ಸೋಣ, ಈಸಿ ಇದೆಯಲ್ಲ, ಮುಂದುವರ್ಸೋಣ, ರೈಟ್? ಸೊ ಹದಿನಾಲ್ಕು, ಮೂವತ್ತಾರು ಮತ್ತು ಅರವತ್ತಾರರ ಮಾಸ ಮಹತ್ತಮ ಸಾಮಾನ್ಯ ಅಪವರ್ತನವು ಯಾವುದು? ನೋಡಿದ ತಕ್ಷಣ ಹೇಳಬೇಕು ಅನಿಸ್ತಾ ಇದೆ ನನಗೆ. ಮಾಸ ಯಾವಾಗಲೂ ಚಿಕ್ಕ ಸಂಖ್ಯೆ ಇರಬೇಕು, ಇಲ್ಲ ಅದಕ್ಕಿಂತ ಚಿಕ್ಕ ಸಂಖ್ಯೆ ಇರಬೇಕು. ಚಿಕ್ಕ ಸಂಖ್ಯೆ ಹದಿನಾಲ್ಕು, ಹದಿನಾಲ್ಕರ ಮಗ್ಗೆಯಲ್ಲಿ ಮೂವತ್ತಾರು ಬರುತ್ತಾ? ಅಲ್ಲಿಗೆ ಹೋಯ್ತದು, ಬರಲ್ಲ. ಅದಕ್ಕಿಂತ ಚಿಕ್ಕ ಸಂಖ್ಯೆ ಯಾರಿದ್ದಾರೆ? ಹನ್ನೊಂದಿದೆ. ಹನ್ನೊಂದರ ಮಗ್ಗೆಯಲ್ಲಿ ಎಲ್ಲ ಬರುತ್ತಾ? ಎಲ್ಲ ಬರೋದಿಲ್ಲ, ಅರವತ್ತಾರು ಅಷ್ಟೇ ಬರುತ್ತೆ. ಹಾಗಾಗಿ ಅದನ್ನು ತೆಗಿತೀನಿ, ಹನ್ನೊಂದು ಬರೋದಿಲ್ಲ. ನೆಕ್ಸ್ಟ್ ಯಾರಿದ್ದಾರೆ ಚಿಕ್ಕ ಸಂಖ್ಯೆ? ಆರು. ಆರು ಮಗ್ಗೆಯಲ್ಲಿ ಹದಿನಾಲ್ಕು ಬರುತ್ತಾ? ಇಲ್ಲ. ನಾಲ್ಕರ ಮಗ್ಗೆಯಲ್ಲಿ ಹದಿನಾಲ್ಕು ಬರಲ್ಲ. ಎರಡರ ಮಗ್ಗೆಯಲ್ಲಿ ಎಲ್ಲರೂ ಬರ್ತಾರೆ. ಆಪ್ಷನ್ ಎ ಇದಕ್ಕೆ ಸರಿಯಾದ ಉತ್ತರ. ಮುಗೀತು, ರೈಟ್? ಇದು ಸಹ ಈ ಸರಿ ಸಿಲೆಬಸ್ಸಲ್ಲಿಲ್ಲ, ಬಟ್ ನಾವು ಕಲ್ತಿದ್ದೀವಿ, ಮಾಡ್ತಾಯಿದ್ದೀವಿ, ಎಂಜಾಯ್ ಮಾಡ್ತಾಯಿದ್ದೀವಿ, ಅಷ್ಟೇನು ಕಷ್ಟ ಇಲ್ಲ ಇದು ವಿಚಾರ. ಸೊ ಮಾಡ್ತಾ ಮುನ್ನಡೆಯೋಣ. ಮುಂದಿನ ಪ್ರಶ್ನೆ, ಇಪ್ಪತ್ನಾಲ್ಕು, ಮೂವತ್ತಾರು ಮತ್ತು ನಲವತ್ತೆರಡರ ಲಾಸ. ಈ ಸರಿ ನೋಡ್ರಿ, ಲಾಸ ಕೇಳಿದ್ದಾರೆ. ಲಾಸ ಗೊತ್ತಿದೆ ನಮಗೆ, ಲಾಸ ಯಾವಾಗಲೂ ಏನಾಗಿರುತ್ತೆ? ದೊಡ್ಡ ಸಂಖ್ಯೆ ಇರುತ್ತೆ, ಇಲ್ಲ ಅದಕ್ಕಿಂತ? ಓಕೆ, ರೈಟ್, ಅದಕ್ಕಿಂತ ದೊಡ್ಡ ಸಂಖ್ಯೆ ಆಗಿರಬೇಕು. ಸ್ವಲ್ಪ ದೊಡ್ಡದಾಗ್ತಿದೆ ಇದು, ನಾವು ಲೆಕ್ಕ ಮಾಡೇ ಬಿಡೋಣ, ಆಯಿತಾ? ಲೆಕ್ಕ ಮಾಡೇ ಬಿಡೋಣ. ಇಪ್ಪತ್ನಾಲ್ಕು, ಮೂವತ್ತಾರು ಮತ್ತು ನಲವತ್ತೆರಡು, ಇದಕ್ಕೆ ಲಾಸ ಕಂಡುಹಿಡಿಯೋಣ. ಯಾವ ಯಾವ ಮಗ್ಗಿಲಿ ಹೋಗ್ತದೆ? ಹನ್ನೆರಡರ ಮಗ್ಗಿಲಿ ನಲವತ್ತೆರಡು ಹೋಗ್ತದ? ನಲವತ್ತೆರಡು ಹೋಗ್ತದ ಹನ್ನೆರಡರ ಮಗ್ಗಿಲಿ? ಆರು ಮಗ್ಗಿ, ಆರು ನಾಲ್ಕಲೆ ಇಪ್ಪತ್ನಾಲ್ಕು, ಆರು ಆರ್ಲೆ ಮೂವತ್ತಾರು, ಆರು ಏಳಲೆ ನಲವತ್ತೆರಡು. Very good. ಕನಿಷ್ಠ ಎರಡು ಸಂಖ್ಯೆ ಭಾಗ ಹೊಂದಬೇಕು. ಎರಡರ ಮಗ್ಗಿಯಲ್ಲಿ ಎರಡು ಈ ಎರಡು ಸಂಖ್ಯೆಗಳು ಹೋಗ್ತವೆ. ಎರಡು ಎರಡಲೆ ನಾಲ್ಕು, ಎರಡು ಮೂರಲೆ ಆರು, ಏಳಕ್ಕೆ ಏಳು ಹಾಗೆ ಇಡ್ತೀವಿ. ಸೊ ಮುಂದುವರಿಯೋಕ್ಕಾಗೋದಿಲ್ಲ, ಇಲ್ಲಿಗೆ ನಿಲ್ಲಿಸ್ತೀವಿ. ಇಲ್ಲಿಗೆ ನಿಲ್ಲಿಸ್ಬಿಟ್ಟು ನಾವು ಲಾಸಾನ ಕಂಡುಹಿಡಿತೀವಿ. ಲಾಸಾನ ಅಂದರೆ ಎಲ್ಲ ಅಂಕಿಗಳನ್ನು ತೊಗೊಬೇಕು. ಆರು ಇಂಟು ಎರಡು ಇಂಟು ಎರಡು ಇಂಟು ಮೂರು ಇಂಟು ಏಳು ಏನಾಗ್ತದೆ ಮಕ್ಕಳು? ಆರು ಎರಡಲೆ ಹನ್ನೆರಡು, ಎರಡು ಮೂರಲೆ ಆರು ಇಂಟು ಏಳು, ಹನ್ನೆರಡು ಆರಲೆ ಎಪ್ಪತ್ತೆರಡು ಇಂಟು ಏಳು, ಏಳು ಎರಡಲೆ ಹದಿನಾಲ್ಕಕ್ಕೆ ನಾಲ್ಕು ದಶಕ ಒಂದು, ಏಳು ಏಳೆ ನಲವತ್ತೊಂಬತ್ತು ಒಂದು ಐವತ್ತು, ಐನೂರ ನಾಲ್ಕು. ಆಪ್ಷನ್ ಸಿ, ಆಪ್ಷನ್ ಸಿ ಇದಕ್ಕೆ ಸರಿಯಾದ ಉತ್ತರ. ಆಪ್ಷನ್ ಸಿ ಇದಕ್ಕೆ ಸರಿಯಾದ ಉತ್ತರ. ಭಾಳ ಈಸಿ ಆದಂಥ ಪ್ರಶ್ನೆ ಇತ್ತು. ಮುಂದಿನ ಪ್ರಶ್ನೆ ನೋಡಿ, ಇದಕ್ಕೆ ಏನಾಗ್ತದೆ ಮಕ್ಕಳೇ? ಎಷ್ಟೇ ಸಂಖ್ಯೆನ ನೀವು ಸೊನ್ನೆ ಗುಣಿಸ್ಬಿಟ್ರೆ ಏನಾಗ್ಬಿಡುತ್ತೆ ಉತ್ತರ? ಇದರಲ್ಲಿ ಯಾವುದೇ ರೀತಿ ಲೆಕ್ಕ ಇದ್ದಿದ್ದಿಲ್ಲ, ಹೌದಾ? ಗುಡ್. ಆಪ್ಷನ್ ಸಿ ಐವತ್ನಾಲ್ಕನೇದಕ್ಕೆ ಆಪ್ಷನ್ ಸಿ ಉತ್ತರ. ಐವತ್ತೈದನೇ ಪ್ರಶ್ನೆ, ಒಂಬತ್ತು ಐದು ಸೊನ್ನೆ ಎರಡು ಮತ್ತು ನಾಲ್ಕು ಎಂಬ ಅಂಕಿಗಳನ್ನು ಬಳಸಿ ರಚಿಸಬಹುದಾದ ಅತಿ ಚಿಕ್ಕ ಐದು ಅಂಕಿಯ ಸಮಸಂಖ್ಯೆ. ಮೊದಲು ಅತಿ ಚಿಕ್ಕ ಐದು ಅಂಕಿಯ ಸಂಖ್ಯೆ ಮಾಡೋಣ, ಆಮೇಲೆ ಅದು ಸಮ ಸಂಖ್ಯೆ ಮಾಡ್ಕೊಳ್ಳೋಣ. ಆದರೆ ಆಯಿತಾ, ಒಂದು ನಿಮಿಷ. ಬಿ ಹೋಯ್ತು, ಡಿ ಹೋಯ್ತು, ಯಾಕಂದರೆ ಅವು ಬೆಸ ಸಂಖ್ಯೆಗಳು.
ಇದು ನಾಲ್ಕು ಅಂಕೆ. ಓ, ಆಪ್ಷನ್ ಎ. ಲೆಕ್ಕ ಮಾಡೋದೇ ಬೇಡ, ಲೆಕ್ಕ ಮಾಡೋದೇ ಬೇಡ ಇಲ್ಲಿ. Very good. ಮುಂದಿನ ಪ್ರಶ್ನೆ, ಐದು ಪಾಯಿಂಟ್ ಎರಡು ಎಂಟು ಇಂಟು ಸೊನ್ನೆ ಪಾಯಿಂಟ್ ಎಂಟು is equal to ನಾಲ್ಕು ಪಾಯಿಂಟ್ ಎರಡು ಎರಡು ನಾಲ್ಕು ಆದರೆ ಆಗ ಐವತ್ತೆರಡು ಪಾಯಿಂಟ್ ಎಂಟು ಇಂಟು ಸೊನ್ನೆ ಪಾಯಿಂಟ್ ಎಂಟರ ಬೆಲೆ. ನೋಡಿ, ಅಂಕೆಗಳು ಇವೇ ಇದಾವಲ್ವಾ,
Point number point
point ಬದಲಾವಣೆ ಆಗಿದೆ ಅಲ್ವಾ? ಹಾಗಾದರೆ ಉತ್ತರದಲ್ಲೂ ಅದೇ ಅಂಕೆಗಳು ಬರ್ತದೆ, ನಾಲ್ಕು ಎರಡು ಎರಡು ನಾಲ್ಕು, ಪಾಯಿಂಟ್ ಹೆಚ್ಚು ಕಮ್ಮಿ ಆಗ್ತದೆ, ರೈಟ್? ಸೊ ಪಾಯಿಂಟ್ ಆದಮೇಲೆ ಇಲ್ಲಿ ಎರಡಿತ್ತು, ಪಾಯಿಂಟ್ ಆದಮೇಲೆ ಇಲ್ಲಿ ಒಂದಿತ್ತು, ಎರಡು ಪ್ಲಸ್ ಒಂದು ಮೂರಾಗಿದೆ. ಅದೇ ರೀತಿ ಪಾಯಿಂಟ್ ಆದಮೇಲೆ ಒಂದಿದೆ, ಪಾಯಿಂಟ್ ಆದಮೇಲೆ ಒಂದಿದೆ, ಒಂದು ಪ್ಲಸ್ ಒಂದು.
option A.
ಗುಣಾಕಾರ ಇರೋದಕ್ಕೆ ಪ್ಲಸ್ ಮಾಡ್ತೀವಿ, ಭಾಗಾಕಾರ ಇದ್ದಿದ್ರೆ ಮೈನಸ್ ಮಾಡ್ತಿದ್ವಿ. ಗುಣಾಕಾರ ಇರೋದಕ್ಕೆ ಪ್ಲಸ್ ಮಾಡ್ತಿದ್ದೀವಿ, ಭಾಗಾಕಾರ ಇದ್ದಿದ್ರೆ ಮೈನಸ್ ಮಾಡ್ತಿದ್ವಿ. ಸೊ ಒಂದು ಪ್ಲಸ್ ಒಂದು ಎರಡಾಗುತ್ತೆ, ಆಪ್ಷನ್ ಎ. ಇದಕ್ಕೂ ಸಹ ನೀವು ಲೆಕ್ಕ ಮಾಡುವ ಅವಶ್ಯಕತೆ ಇದ್ದಿದ್ದಿಲ್ಲ, ರೈಟ್? ಮುಂದಿನ ಪ್ರಶ್ನೆ ಅಂಜನ್ ಕುಮಾರ್, ಮೂವತ್ತೆರಡರ ಅವಿಭಾಜ್ಯ ಅಪವರ್ತನೀಕರಣವು. ನೋಡ್ರಿ, ಅವಿಭಾಜ್ಯ ಅಪವರ್ತನೀಕರಣ ಮಾಡೋದ್ರ ಮೂಲಕ ಅವಿಭಾಜ್ಯ ಅಪವರ್ತನಗಳನ್ನ ಕಂಡುಹಿಡಿಬೋದು, ಅಥವಾ ಅಪವರ್ತನ ವೃಕ್ಷದ ಮೂಲಕನೂ ನಾವು ಕಂಡುಹಿಡಿಬೋದು. ಬಟ್ ಅವಿಭಾಜ್ಯ ಅಪವರ್ತನೀಕರಣ ಬಹಳ ಸರಳ, ನೇರ. ಯಾಕಪ್ಪ? ಓಹೋ ಹೋ ಹೋ, ಇಲ್ಲಿ ಎಂಟಿದೆ, ಇಲ್ಲಿ ಎರಡಿದೆ. ಹಾಂ,
First ಮೂರು ಮಗ್ಗಿ.
ಏ ಮಾಡ್ಬೋದು, ಏನು ತಪ್ಪಿಲ್ಲ. ಓ, ಮೂರು ಮಗ್ಗಿಂದ ಹೋಗಕ್ಕೆ ಸಾಧ್ಯನೇ ಇಲ್ಲ ಮೂವತ್ತೆರಡು. ಓ, ಮ ನಿಮಗೆ ಇನ್ನೊಂದು ಗೊತ್ತಾ, ನಾವು ಕಂಠಪಾಠ ಮಾಡಿದ್ದೀವಿ, ಎರಡರ ಘಾತ ಐದು ಮೂವತ್ತೆರಡು ಅಂತ. ಅಂದರೆ ಮೂವತ್ತೆರಡು ಎರಡು ಎರಡರಿಂದ ಎರಡು ಎಷ್ಟು ಬರಬೇಕು? ಎರಡರ ಐದು ಬಾರಿ ಗುಣಕ ಗುಣಕ ಇದ್ದರೆ ಅದು ನಾವು ಮೂವತ್ತೆರಡು ಅಂತ ಹೇಳ್ತೀವಿ. Very good. So ಇಲ್ಲಿಗೆ ಗಣಿತ ವಿಭಾಗ ಮುಕ್ತಾಯವಾಗ್ತದೆ. ಮುಂದಿನ ತರಗತಿಯಲ್ಲಿ ಮುಂದಿನ ವರ್ಷದ ಇನ್ನೊಂದು ಪ್ರಶ್ನೆ ಪತ್ರಿಕೆಯ ಗಣಿತ ವಿಭಾಗದ ವಿವರಣೆಯನ್ನು ನೋಡೋಣ. ಆನ್ಲೈನಲ್ಲಿ ಯಾರ್ಯಾರು ನೋಡ್ತಿದ್ದೀರಿ, ನಿಮಗೆ ಯಾವುದೇ ರೀತಿ ಸಮಸ್ಯೆ ಕಂಡು ಬಂದಲ್ಲಿ ನಮ್ಮ ಕಮೆಂಟ್ ಸೆಕ್ಷನಲ್ಲಿ ತಿಳಿಸ್ಬೋದು, ಇಲ್ಲ ನಮ್ಮ ಆನ್ಲೈನ್ ಕ್ಲಾಸಲ್ಲೂ ಸಹ ನೀವು ಜಾಯ್ನ್ ಆಗಿ ಅಲ್ಲೂ ಸಹ ಪ್ರಶ್ನೆಗಳನ್ನು ಕೇಳ್ಬೋದು. ಸೊ ಇಷ್ಟನ್ನು ಹೇಳ್ತಾ ಇವತ್ತಿನ ತರಗತಿ ನಾವು ಮುಗಿಸ್ತಾ ಇದ್ದೀವಿ. ಇದು Easy peasy classes, ನಿಮ್ಮ ತರಬೇತಿ ಕೇಂದ್ರ. ಮುಂದಿನ ತರಗತಿಯಲ್ಲಿ ಸಿಗೋಣ. ಬಾಯ್.